ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಶೇಷ ಏನಂದರೆ ಇದು ಆಷಾಢ ಶುಕ್ರವಾರದ ಕೊನೆಯ ಶುಕ್ರವಾರದ ಪೂಜೆ ಆಗಿದೆ. ಹಾಗೆ ಇವತ್ತು ಕೂಡ ತುಂಬ ಜನ ಬಂದು ನಿಂಬೆಹಣ್ಣಿನ ಆರತಿ ಹಾಗೆ ಬೆಲ್ಲದ ಆರತಿಯನ್ನ ಮಾಡಿದ್ರು ದೇವಾಲಯದಲ್ಲಿ. ನಾನು ಕೂಡ ಇವತ್ತು ದೀಪ ಹಚ್ಚಿದ್ವಿ. ನಾಲ್ಕು ವಾರಗಳ ಸತತವಾಗಿ ದೀಪಗಳನ್ನು ಹಚ್ಕೊಂಡು ಬಂದು ಇದು ಕೊನೆಯ ವಾರ. ಇವತ್ತು ಇನ್ನು ನೆಕ್ಸ್ಟ್ ವೀಕಿಂದ ಈ ಥರ ದೀಪಾರತಿ ಹಾಗೆ ಇರೋದಿಲ್ಲ, ವಿಡಿಯೋಸು ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಆಗಿರುತ್ತೆ. ಹಾಗೆ ಈ ನಾಲ್ಕು ವಾರಗಳ ವಿಡಿಯೋ ಮಾಡೋದಕ್ಕೆ ನನಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ thank you ಅಂತ ಹೇಳ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೂಡ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ನಾನು ಮೊದಲನೇ ವಾರ ಬಂದು ವಿಡಿಯೋ ಮಾಡ್ಕೊಂಡಾದ ನಂತರ ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರು. ಹೊಸದಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದೀರಾ, ಹಾಗೆ ನನ್ನ ವೀಡಿಯೋಸ್ನ ಪ್ರತಿಯೊಬ್ಬರಿಗೂ ರೀಚ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ. ಇದೇ ಥರ ಪ್ರತಿ ಸಲನೂ ನನಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಖುಷಿ ಸಿಗುತ್ತೆ, ಮೋಟಿವೇಟ್ ಆಗುತ್ತೆ. ಹಾಗೆ ನಿಮ್ಮೆಲ್ಲರಿಗೂ ನಾನು ಎಷ್ಟು thank you ಹೇಳಿದ್ರು ಸಾಲದ್ದು. ಹಾಗೆ ನನ್ನ ಝೀರೋಯಿಂದ ಸ್ಟಾರ್ಟ್ ಆಗಿರೋ ಸಬ್ಸ್ಕ್ರೈಬರ್ಸ್, ಅಂದರೆ ನಾನು ಚಾನಲ್ ಶುರು ಮಾಡಿದಾಗ ಒನ್ನಿಂದನೇ ಸ್ಟಾರ್ಟ್ ಆಗಿದ್ದು, ಅವತ್ತಿಂದ ಇವತ್ತುವರೆಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಹೊಸದಾಗಿ, ಹಾಗೆ ಹಳೆ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ನನ್ನ ವೀಡಿಯೋಸ್ನ ಶೇರ್ ಮಾಡ್ತಿದ್ದೀರಾ, ನಿಮ್ಮ ಸ್ಟೋರೀಸಲ್ಲಿ ಹಾಕಿದ್ದೀರಾ, ನಿಮ್ಮ ಫೀಡ್ಸಲ್ಲಿ ಹಾಕಿದ್ದೀರಾ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ನಾನು ಧನ್ಯವಾದ ಅಂತ ಹೇಳ್ತೀನಿ. ಯಾಕಂದರೆ ನೀವು ಮಾಡಿರೋ ಸಪೋರ್ಟ್ ನಾನು ಯಾವತ್ತೂ ಮರೆಯೋದಕ್ಕಾಗೋದಿಲ್ಲ. ಏನಂತ ಮಾತಾಡಬೇಕು ಅಂತ ಕೂಡ ಕೆಲವೊಮ್ಮೆ ಗೊತ್ತಾಗೋದಿಲ್ಲ. ಹಾಗೆ ನಿಂಬೆಹಣ್ಣಿನ ದೀಪಾರತಿದು ವಿಶೇಷನ ಸ್ವಲ್ಪ ಜನ ಕಮೆಂಟ್ಸ್ ಮಾಡಿ ಕೇಳಿದ್ರೆ ಅದನ್ನ ತಿಳಿಸ್ಕೊಡೋ ಪ್ರಯತ್ನ ಖಂಡಿತವಾಗ್ಲೂ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಬೆಲ್ಲದ ದೀಪ ಕೂಡ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ಒಂದೇ ಒಂದು ಬಾಕಿ ಆಗಿದೆ, ಆಷಾಢದಲ್ಲಿ ದೇವಿಯ ಆರಾಧನೆಯ ಮಹತ್ವ ಏನು, ಏತಕ್ಕೋಸ್ಕರ ಆಷಾಢ ಸಮಯದಲ್ಲೇ ದೀಪ ಆರಾಧನೆ ಮಾಡ್ತಾರೆ, ಅದೇ ಆ ರಾಹುಕಾಲದ ಸಮಯದಲ್ಲಿ ಯಾಕೆ ಶ್ರೇಷ್ಠ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಒಬ್ರು ಕೇಳಿದ್ರಿ. ನಿಮ್ಗೆ ಮಾಡ್ಕೊಡಕ್ ಆಗ್ಲಿಲ್ಲ, ತಡವಾಗಿದೆ. ಆದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆ ವಿಡಿಯೋ ಕೂಡ ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗೆ ಇವತ್ತಂತೂ ತುಂಬಾನೇ ಜನ ಬಂದು ಸೇರಿದ್ರು ಅಂತ ಹೇಳ್ಬೋದು, ದೀಪಗಳನ್ನ ಹಚ್ಚಿದ್ರು, ತುಂಬಾನೇ ಖುಷಿ ಆಯ್ತು. ಇವ ಎಲ್ಲಾ ಟೈಮು ಒಂದ್ ಸೈಡಲ್ಲಿ ಕುತ್ಕೋತಿದ್ವಿ, ಈ ಸೈ ಇವತ್ತಿನ ದಿನ ಎರಡೂ ಸೈಡ್ ಜನ ತುಂಬ ಹೋಗಿದ್ರು. ತುಂಬಾ ಖುಷಿ ಆಗುತ್ತೆ. ದೇವಸ್ಥಾನದಲ್ಲಿ ಜನ ತುಂಬಾ ಇದ್ರು ನೋಡೋದಕ್ಕೆ ಎಷ್ಟು ಪಾಸಿಟಿವ್ ವೈಬ್ಸ್ ಎಲ್ಲ, ತುಂಬಾ ಖುಷಿ ಆಯ್ತು. ಹಾಗೆ ತುಂಬಾ ಜನ ನನ್ನನ್ನು ಮಾತಾಡಿಸ್ತೀರಾ ಕರೆದು, ಐಶ್ವರ್ಯ ಚೆನ್ನಾಗ್ ಬರ್ತಿದೆ ವಿಡಿಯೋಸ್ ಅಂತ. ನಿಮ್ಮ ಪ್ರತಿಯೊಂದು ಮಾತು ಕೂಡ ನನಗೆ ನೆಕ್ಸ್ಟ್ ಮಾಡೋ ವಿಡಿಯೋಕ್ಕೆ ತುಂಬಾ ಮೋಟಿವೇಟ್ ಆಗುತ್ತೆ, ಖುಷಿ ಸಿಗುತ್ತೆ. ಇದೇ ತರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಅಮ್ಮ ಕೂಡ ಪ್ರಸಾದ ಕೊಟ್ರು ಅಂತ ಹೇಳ್ಬಹುದು. ಹಾಗೆ ನೋಡಿ ಎಲ್ಲರೂ ಕೂಡ ಎಷ್ಟು ಅದ್ಭುತವಾಗಿ ದೀಪಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಈ ವಿಡಿಯೋದಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕು, ಇದು ನನ್ನ ಪರ್ಸನಲ್ ಇರಬಹುದು. ಈ ವಿಡಿಯೋಸ್ ಮಾಡ್ಕೊಳ್ಳೋಕ್ಕೆ ನನ್ಗಿಂತ ನನ್ನ ಮಗ ಹೆಚ್ಚು ಇಂಟ್ರೆಸ್ಟ್ ತೋರಿಸಿದಾನೆ, ಅವನಿಗೆ ಕೂಡ ನಾನು thanks ಹೇಳ್ಬೇಕು. ಪುಟ್ಟ ಮಗು ಅದು, ಒಂದು ಏಯ್ಟ್ ಇಯರ್ಸ್ ಚಿಕ್ಕ ಹುಡುಗ, ಅಮ್ಮ ನೀನ್ ಬರೋದ್ ಲೇಟ್ ಆಗುತ್ತೆ ಅಷ್ಟಕ್ಕೆ ಒಂದಷ್ಟು ಕವರ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಕವರ್ ಮಾಡುತ್ತಲ್ಲ, ಅದು ನನಗೆ ಬಿಗ್ಗೆಸ್ಟ್ ಸಪೋರ್ಟ್ ಅಂತ ಹೇಳ್ಬೋದು. ಹಾಗೆ ಪ್ರತಿಯೊಬ್ರು ನನ್ಗೆ ಸಪೋರ್ಟ್ ಮಾಡಿದೀರಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ thank you. ಇದೇ ತರ ವಿಡಿಯೋಸ್ನ ನೋಡಿ ಇನ್ನಷ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬರೋ ಪ್ರತಿಯೊಂದು ಹಬ್ಬಗಳಾಗ್ಲಿ ಪೂಜೆಗಳಾಗ್ಲಿ ವಿಡಿಯೋಸ್ ಮಾಡೋದಕ್ಕೆ ನನಗೂ ಕೂಡ ಖುಷಿ ಆಗುತ್ತೆ ನಿಮ್ಗಳ ಮಧ್ಯೆ ಬಂದು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಎಲ್ಲರೂ ಕೂಡ ದೇವಿ ಆರಾಧನೆಯಲ್ಲಿ ಮಗ್ನರಾಗಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಮಡ್ಲಕ್ಕಿ ಕೊಡೋರು ಮಡ್ಲಕ್ಕಿ ರೆಡಿ ಮಾಡ್ಕೊಂಡ್ರು. ಹಾಗೆ ದೀಪ ಹಚ್ಚಕ್ಕೆ ಆರತಿಗೆಲ್ಲ ರೆಡಿ ಮಾಡಿ ತಗೊಂಡೋಗಿ ಇಟ್ಕೊ ಇಟ್ಟಿದ್ವಿ ನೋಡಿ. ನಾವು ಕೂಡ ಈ ವಾರ ಕೊನೆಯ ವಾರ ಮಡ್ಲಕ್ಕಿಯನ್ನು ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ ಅಮ್ಮನಿಗೆ, ಈ ವಾರ ಕೊಡೋ ಥರ ಆಗ್ಲಿ ಅಂತ. ಖಂಡಿತವಾಗ್ಲೂ ಅಮ್ಮ ನಾನು ಅನ್ಕೊಂಡಿರೋಷ್ಟಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ನನಗೆ ಮಾಡಿಕೊಟ್ರು. ಒಂದು ಮ್ಯಾಜಿಕ್ ಥರನೇ ಆಗೋಯ್ತು ಈ ನಾಲ್ಕು ವಾರ ನನ್ನ ಜೀವನದಲ್ಲಿ. ಯೂಟ್ಯೂಬ್ ಚಾನಲ್ ಒಂಥರ ಸಖತ್ತು ಫಾಸ್ಟಾಗಿ ಹೊರಟೋಯ್ತು ಅಂತ ಹೇಳ್ಬಹುದು. ತುಂಬ ಜನನ ರೀಚ್ ಮಾಡ್ತು ಅನ್ನೋದು ನಂಗೆ ತುಂಬ ಖುಷಿ. ಇದೆಲ್ಲದಕ್ಕೂ ಅಮ್ಮನ ಸಪೋರ್ಟ್ ಇದೆ, ಅಂದರೆ ಅಮ್ಮನ ಆಶೀರ್ವಾದ ಇದೆ. ಹಾಗೆ ಖುಷಿಯಿಂದ ಅಮ್ಮನಿಗೆ ಅಡ್ಲಕ್ಕಿಯನ್ನು ನಾವು ಅರ್ಪಿಸಿದ್ವಿ.
ಪ್ರಾರ್ಥನಾಂ ಸಮರ್ಪಯಾಮಿ. ಇದಂ ಫಲಂ ಮಾಯಾದೇವಂ ಸ್ಥಾಪಿತಂ ಪುರಸ್ತವಾಂ ತೇನ ಮೇ ಸಫಲಾ ಪ್ರಾಪ್ತಿ ಭವೇ ಜನ್ಮನಿ ಜನ್ಮನಿ.
ನಾನು ನಮ್ಮ ಆಂಟಿ ಬಂದಿದ್ರು, ಅವ್ರು ಕೂಡ ಕೊಟ್ಟರು. ಹಾಗೆ ನನ್ನ ಬೆಸ್ಟ್ ಫ್ರೆಂಡ್ ಅವ್ರು ಕೂಡ ಎಲ್ಲರೂ ಈ ವಾರನೇ ಕೊಡೋಣ ಕೊನೆ ವೀಕಲ್ಲಿ ಅಂತ ಅಂದ್ಕೊಂಡ್ವಿ. ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಥರ ಜನ ಜಾಸ್ತಿ ಆಗ್ಬಿಟ್ರು. ಹಾಗಾಗಿ ಬಳೆಗಳು ಎಲ್ಲ ಸ್ವಲ್ಪ ಶಾರ್ಟೇಜ್ ಆಯಿತು ಅಂತ ಹೇಳ್ಬೋದು. ಎಲ್ಲರೂ ಕೂಡ ಎಷ್ಟು ಖುಷಿಯಿಂದ ಅಮ್ಮನಿಗೆ ಶುದ್ಧವಾದ ಪ್ರೀತಿ ಭಕ್ತಿಯಿಂದ ದೀಪ ಬೆಳಗ್ತಾರಲ್ಲ, ಎಷ್ಟು ಖುಷಿ ಆಗುತ್ತೆ ಇದನ್ನ ನೋಡೋಕೆ. ಪ್ರತಿಯೊಬ್ಬರ ಮುಖದಲ್ಲಿ ಎಷ್ಟೊಂದು ನಗು, ಖುಷಿ, ಏನೋ ಒಂದು ಭರವಸೆ ಅಂತ ಹೇಳ್ಬಹುದು.
ಸಾಕಾ? ಸಾಕಾ? ಆಯ್ತು.
ಆ್ಯಡ್ ಮಾಡು.
ಈ ಥರ ಅಮ್ಮನ ಮುಂದೆ ನಿಂತ್ಕೊಂಡು ದೀಪ ಬೆಳಗೋದ್ರಲ್ಲಿ ಇರೋ ಖುಷಿ ಮತ್ತೊಂದ್ರಲ್ಲಿ ಇಲ್ಲ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಸಿಗುತ್ತೆ, ತುಂಬ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ.
ಮಾಡಿ ಕುಮಾರನೆಯರು ಎತ್ತಿದಾರತಿ ಬೆಳಗುವೆನು ಆರತಿ ಲಾಲಿ ಲಾಲ ವೇದೋಕ್ತ
ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ನ ಫುಲ್ ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ.
ಕುಂಕುಮ ಕೊಡೋರು ಇರ್ತಾರೆ.
ನೋಡಿ, ದೀಪಾರತಿ ಆದ್ಮೇಲಂತೂ ಅಮ್ಮನ ಮುಂದೆ ಎಷ್ಟೊಂದು ಅದ್ಭುತವಾದ ಬೆಳಕು, ಆ ಪ್ರಕಾಶಮಾನವಾದ ಬೆಳಕನ್ನು ನೋಡೋ ನೋಡೋದಕ್ಕೆ ಎರಡು ಕಣ್ಣೇ ಸಾಲಲ್ಲ ಅನ್ಬೋದು.
ಕುಂಕುಮ ಕೊಟ್ಟಾದ ನಂತರ ತೀರ್ಥ ಪ್ರಸಾದ.
ಅಷ್ಟು ಅದ್ಭುತವಾಗಿ ಉರಿತಿರುತ್ತೆ. ನೋಡಿ, ಲಾಸ್ಟ್ ವೀಕ್ ಎಲ್ಲ ಮೇಲ್ ದೀಪ ಹಚ್ತಿದ್ವಿ, ಒಂದು ಎರಡು ಮೂರು ತಟ್ಟೆಗಳು ಕೆಳಗಡೆ ಇಡ್ತಿದ್ವಿ. ಈ ವಾರ ಅಂತೂ ಫುಲ್ ಅರ್ಧಕ್ಕರ್ಧ ಕೆಳಗಡೆ ಇದೆ. ಯಾಕಂದ್ರೆ ಅಷ್ಟೊಂದು ಜನ ಬಂದಿದ್ರು, ಎಲ್ಲರೂ ಕೂಡ ದೀಪ ಹಚ್ಚಿದ್ರು. ಹಾಗಾಗಿ ದೀಪಗಳು ಇಡೋದಕ್ಕೆ ಜಾಗ ಇರ್ಲಿಲ್ಲ. ಹಾಗೆ ದೀಪ ಆರತಿಯಾಗಿ ಮಹಾಮಂಗಳಾರತಿ ಎಲ್ಲ ಮುಗಿದ ನಂತರ ಕೂತಿರೋ ಎಲ್ಲ ಮುತ್ತೈದರಿಗೆ ಅರಿಶಿನ, ಕುಂಕುಮ, ಬಳೆ ಎಲ್ಲನೂ ತಮ್ಮ ತಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನ ನಾವು ಕೊಡೋ ಪ್ರಯತ್ನ ಪಟ್ಟಿದ್ದೀವಿ. ಕೆಲವೊಂದು ಸಂದರ್ಭ ಹೇಗಾಯಿತು ಅಂದರೆ, ಬಳೆ ಲಾಸ್ಟ್ ವೀಕು ಅದ್ರ ಲಾಸ್ಟ್ ವೀಕ್ ಎಲ್ಲ ಕಂಪೇರ್ ಮಾಡಿ ಬಳೆ ತಗೊಂಡು ಹೋಗಿದ್ದು ಕಡಿಮೆ ಅನ್ನಿಸ್ತು. ಬಟ್ ಅಮ್ಮ ಕ್ಷಮಿಸಿರ್ತಾರೆ, ನಾವು ಜನ ಅಷ್ಟು ಬರ್ತಾರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದರೂ ಮೋಸ್ಟ್ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ವಿ ಅನ್ನೋ ತೃಪ್ತಿ ಇದೆ. ಎಲ್ಲರೂ ಕೂಡ ಖುಷಿಯಿಂದ ದೀಪಗಳನ್ನು ಬೆಳಗಿ ಶುದ್ಧವಾಗಿ ಬೇಡ್ಕೊಂಡು ಅಲ್ಲಿಂದ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಮಾತಾಡಿ ಅರಿಶಿನ ಕುಂಕುಮನ ಖುಷಿ ಖುಷಿಯಾಗಿ ಎಲ್ಲರಿಗೂ ಹಂಚಿ ಎಲ್ಲಾನು ಮಾಡೋದ್ರಲ್ಲಿರೋ ಖುಷಿ, ಸೇವೆ, ಅಮ್ಮನಿಗೆ ಸೇವೆ ಮಾಡೋದ್ರಲ್ಲಿ ಇರೋ ಖುಷಿ ಅಂತೂ ಅದ್ಭುತ ಅಂತ ಹೇಳ್ಬೋದು. ಇಲ್ಲಿರೋ ಪ್ರತಿಯೊಬ್ಬರು ಶುದ್ಧವಾದ ಮನಸ್ಸಿಂದ ನನಗೆ ಸಪೋರ್ಟ್ ಮಾಡಿದ್ದೀರಾ, ಪ್ರತಿಯೊಬ್ಬರಿಗೂ thank you ಅಂತ ಮತ್ತೊಮ್ಮೆ ಹೇಳ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನೆಕ್ಸ್ಟು ಇನ್ನಷ್ಟು ವೀಡಿಯೋಸ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೆಲ್ಲ ನನ್ನ ಜೊತೆಗಿರಿ ಅಂತ ಕೇಳ್ಕೊತೀನಿ. ನಾವು ಕೂಡ ಒಂದಷ್ಟು ಫೋಟೋಸ್ ಅಂತೂ ತೊಗೊಂಡೇ ತಗೋತೀವಿ ಯಾವಾಗಲೂ ಅಷ್ಟೇ. ಹಾಗಾಗಿ ಒಂದಷ್ಟು ಜನ ಎಲ್ಲರೂ ದೀಪ ಹಿಡ್ಕೊಂಡು ಫೋಟೋಸ್ ಎಲ್ಲ ತಗೊಂಡ್ವಿ. ಪ್ರತಿಯೊಬ್ಬರೂ ಒಂಥರ ದೀಪಾವಳಿ ಥರನೇ ದೀಪ ಹಚ್ಚಿ ಅಮ್ಮನಿಗೆ ಆರತಿ ಮಾಡಿ ದೀಪಗಳನ್ನ ಇಟ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ನನಗೆ ರಾಜೇಶ್ವರಿ ಆಂಟಿ ಫೇವ್ರೆಟ್ ಅಂತ ಹೇಳ್ಬೋದು. ಅವರು ಕೂಡ ಸಿಕ್ಕಿದ್ರು ನನಗೆ ಇವತ್ತು ದೇವಸ್ಥಾನದಲ್ಲಿ. ಪ್ರತಿಯೊಬ್ಬರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡಿ. Thanks for watching.